ಗೆಳೆಯರೇ ನಮಸ್ಕಾರ. Hope you all are doing good. ಇವತ್ತಿನ ಈ ಒಂದು ಎಪಿಸೋಡಲ್ಲಿ 8ನೇ ತರಗತಿಯ ಪ್ರತಿಯೊಂದು ಪಾಠದ ಹಿಂದ್ಗಡೆ ಬರ್ತಕ್ಕಂಥ ಕಠಿಣ ಶಬ್ದಗಳನ್ನು ನೋಡ್ತಾ ಹೋಗೋಣ. ಸೊ ಇದರಿಂದ 8ನೇ ತರಗತಿಯ ಪ್ರತಿಯೊಂದು ಕಠಿಣ ಶಬ್ದಗಳು ನಿಮಗೆ ಒಂದೇ ಪ್ಲೇಸ್ನಲ್ಲಿ ಅತ್ಯಂತ ಸರಳವಾಗಿ ಸಿಕ್ಕಾಗೆ ಆಗ್ತದೆ, ಸರಿನಾ? ಸೊ ವಿಡಿಯೋನ ಕೊನೆ ತನಕ ನೋಡಿ. ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲನೇ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ಕಠಿಣ ಶಬ್ದಗಳು. ಅಭೀಷ್ಟ ಎಂದರೆ ಬಯಸಿದ್ದು, ಆಚ್ಛಾದಿತ ಎಂದರೆ ಮುಚ್ಚಲ್ಪಟ್ಟ, ಆಧಿಪತ್ಯ ಎಂದರೆ ಯಜಮಾನಿಕೆ, ಕಳೆಬರ ಎಂದರೆ ಮೃತದೇಹ ಅಥವಾ ಶರೀರ. ಇದು ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಬಂದಿರೋ ಪ್ರಶ್ನೆ. ಕಳೆಬರ. ಗಣಿಸದೆ ಎಂದರೆ ಲೆಕ್ಕಿಸದೆ, ಗೌಪ್ಯ ಎಂದರೆ ಗುಟ್ಟು, ರಹಸ್ಯ, ಚಿಂದಿ ಎಂದರೆ ಚೂರು, ಪರಿವರ್ತನೆ ಎಂದರೆ ಬದಲಾವಣೆ, ಪ್ರಶಂಸೆ ಎಂದರೆ ಹೊಗಳಿಕೆ, ಭಿಕಾರಿ ಎಂದರೆ ನಿರ್ಗತಿಕ, ವಿಲಾಯತಿ ಎಂದರೆ ವಿದೇಶ ಅಥವಾ ಅನ್ಯ ದೇಶ, ಹಸನ್ಮುಖಿ ಎಂದರೆ ನಗುಮುಖ ಉಳ್ಳವನು. ಈ ಎಲ್ಲ ಪದಗಳಲ್ಲಿ ಕಳೆಬರಹ ಮತ್ತು ಭಿಕಾರಿ ಹಾಗೆ ವಿಲಾಯತಿ ಈ ಮೂರು ಪದಗಳು ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ಇವುಗಳನ್ನು ನೀವು ಮರಿಬಾರ್ದು. ನೆಕ್ಸ್ಟ್ ಎರಡನೇ ಪಾಠದ ಹಿಂದ್ಗಡೆ ಬರುವ ಶಬ್ದದ ಕಡೆಗೆ ಹೋಗೋಣ. ಮೊದಲನೇ ಪದ ಅಗ್ಗ. ಅಗ್ಗ ಎಂದರೆ ಕಡಿಮೆ ಬೆಲೆ ಅಥವಾ ಸ್ವಲ್ಪ, ತುಸು ಎಂದರ್ಥ. ನೆಕ್ಸ್ಟ್ ಅಲೆ. ಅಲೆ ಎಂದರೆ ಸುತ್ತಾಡು, ತಿರುಗಾಡು. ಅಸ್ತ್ರ ಎಂದರೆ ಆಯುಧ. ಜನಪ್ರಿಯ ಎಂದರೆ ಪ್ರಸಿದ್ಧ ಅಥವಾ ಖ್ಯಾತಿ ಪಡೆದ. ಪರಾಕಾಷ್ಠೆ ಎಂದರೆ ಕೊನೆಯ ಗಡಿ. ಪುಕ್ಕಟ್ಟೆ ಎಂದರೆ ಉಚಿತ, that is nothing but free. ಬುನಾದಿ ಎಂದರೆ ತಳಹದಿ, ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಬಂದಿರೋ ಪ್ರಶ್ನೆ. ಬುನಾದಿ ಎಂದರೆ ತಳಹದಿ. ಭಂಗಿ ಎಂದರೆ ವ್ಯಂಗ್ಯ ಅಥವಾ ಕುಟಿಲತೆ. ಮನ ಎಂದರೆ ಹೆಚ್ಚು ತೂಕವಾದ, ಇಂಪಾರ್ಟೆಂಟ್, ತುಂಬ ಜನರಿಗೆ ಈ ಪದಾರ್ಥ ಗೊತ್ತಿರೋದಿಲ್ಲ. ಮನ ಎಂದರೆ ಹೆಚ್ಚು ತೂಕವಾದ. ಮರುಳು ಅಂದರೆ ಹುಚ್ಚುತನ. ಮಾಲೀಕ ಅಂದರೆ ಯಜಮಾನ. ಹರಡು ಅಂದರೆ ಪಸರಿಸು ಅಥವಾ ಕೆದರು. ಹಿಂಜರಿಕೆ ಎಂದರೆ ಹಿಂದೆ ಸರಿ, ಕೀಳರಿಮೆ. ನೆಕ್ಸ್ಟ್ ಹುನ್ನಾರ ಎಂದರೆ ಸಂಚು, ಇಂಪಾರ್ಟೆಂಟ್. ಹುನ್ನಾರ ಎಂದರೆ ಸಂಚು. ನೆಕ್ಸ್ಟ್ ಹೊಕ್ಕು. ಹೊಕ್ಕು ಅಂದರೆ ಒಳಗೆ ಹೋಗು. ಇವು ಎರಡನೇ ಪಾಠದ ಹಿಂದೆ ಬಂದಿರತಕ್ಕಂಥ ಇಂಪಾರ್ಟೆಂಟ್ ಕಠಿಣ ಶಬ್ದಗಳು. ಇದರಲ್ಲಿ ಪ್ರಮುಖವಾಗಿ ಮನ ಎಂಬ ಪದದ ಅರ್ಥ ಹಾಗೆ ಹೊಕ್ಕು, ಹುನ್ನಾರ ಇವುಗಳನ್ನು ನೀವು ಮರಿಬಾರ್ದು. ಜೊತೆಗೆ ಬುನಾದಿ ಕೂಡ, ಯಾಕಂದರೆ ಬುನಾದಿಯನ್ನು ಎಕ್ಸಾಮಲ್ಲಿ ಆಲ್ರೆಡಿ ಕೇಳಿದ್ದಾರೆ. ನೆಕ್ಸ್ಟ್ ಮೂರನೇ ಪಾಠದ ಹಿಂದ್ಗಡೆ ಬರುವ ಕಠಿಣ ಶಬ್ದಗಳು.
ಮೊದಲನೇ ಪದ ಅನರ್ಘ್ಯ ಅಂದರೆ ಶ್ರೇಷ್ಠ, ಉಜ್ವಲ ಅಂದರೆ ಶ್ರೇಷ್ಠ. ನಂತರ ಉದ್ರೇಕ, ಈ ಪದದ ಅರ್ಥ ಅತಿಶಯ ಅಥವಾ ಮೇರೆ ಮೀರು. ನೆಕ್ಸ್ಟ್ ಕೆಚ್ಚೆದೆಯ, ಈ ಪದದ ಅರ್ಥ ಭಯವಿಲ್ಲದ ಮನಸ್ಸಿನ. ನೆಕ್ಸ್ಟ್ ಬರೋದು ತಂಗುಮನೆ, ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳಿದ್ದಾರೆ. ತಂಗುಮನೆ ಎಂದರೆ ಪ್ರವಾಸಿಗರ ವಾಸ್ತವ್ಯಕ್ಕಾಗಿ ಇರುವ ಮನೆ. ನೆಕ್ಸ್ಟ್ ತಾಸು, ತಾಸು ಎಂದರೆ ಗಂಟೆ. ನಂದನವನ ಅಂದರೆ ದೇವೇಂದ್ರನ ಉಪವನ ಅಥವಾ ಸಂತಸ ನೀಡುವ ಪ್ರದೇಶ. ನೀಲಮನೆ ಇಂಪಾರ್ಟೆಂಟ್, FDAದಲ್ಲಿ ಬಂದಿರೋ ಪ್ರಶ್ನೆ. ನೀಲಮನೆ ಎಂದರೆ ಪ್ರವಾಸಿಗರು ಉಳಿದುಕೊಳ್ಳುವ ಮನೆ ಅಥವಾ ಅತಿಥಿ ಗೃಹ. ನೇಸರು ಇಂಪಾರ್ಟೆಂಟ್, ಸೂರ್ಯ, ನೇಸರು ಎಂದರೆ ಸೂರ್ಯ ಅಥವಾ ದಿನಕರ. ಪಡುವನ, ಪಡುವನ ಎಂದರೆ ಪಶ್ಚಿಮ, ಮೂಡನ ಎಂದರೆ ಪೂರ್ವ. ನೆಕ್ಸ್ಟ್ ಬರೋದು ಪಾತರಗಿತ್ತಿ ಅಂದರೆ ಚಿಟ್ಟೆ ಅಥವಾ ಪತಂಗ. ಬನ್ನಿಸು ಅಂದರೆ ವರ್ಣಿಸು ಅಥವಾ ಹೊಗಳಿಕೆ. ಬಿರುಗಾಳಿ, ಈ ಪದದ ಅರ್ಥ ಜೋರಾಗಿ ಬೀಸುವ ಗಾಳಿ. ಮುಸುಕು ಅಂದರೆ ಅಸ್ಪಷ್ಟ. ಮೃಗಜಲ ಅಂದರೆ ಬಿಸಿಲುಗುದುರೆ ಅಥವಾ ಮರೀಚಿಕೆ. ಈ ಬಿಸಿಲುಗುದುರೆ ಅನ್ನೋದನ್ನು ನುಡಿಗಟ್ಟಾಗಿ ಕೂಡ ಕೇಳಬಹುದು, ನೆನಪಿಟ್ಕೋಬೇಕು. ಮೃಗಜಲ ಎಂದರೆ ಬಿಸಿಲುಗುದುರೆ ಅಥವಾ ಮರೀಚಿಕೆ. ವಾಸ್ತುಶಿಲ್ಪ ಅಂದರೆ ಕಟ್ಟಡ ರಚನೆಯ ಕಲೆ. ಸಂಪದ ಎಂದರೆ ಸಂಪತ್ತು, ಐಶ್ವರ್ಯ. ಸಂಬೋಧಿಸು ಎಂದರೆ ಕುರಿತು ಹೇಳು. ಸಾರಥಿ ರಥವನ್ನು ಓಡಿಸುವವ ಅಥವಾ ವಾಹನದ ಚಾಲಕ. ಕೊನೆಯದಾಗಿ ಸ್ಮಾರಕ. ಸ್ಮಾರಕ ಎಂದರೆ ನೆನಪಿಗಾಗಿ ಕಟ್ಟಿದ್ದು. ಈ ಮೂರನೇ ಪಾಠದ ಹಿಂದ್ಗಡೆ ಬಂದಿರುವ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಆಲ್ರೆಡಿ ಎಕ್ಸಾಮಲ್ಲಿ ಕೇಳಿದಾರ, ಸೊ ನೆನಪಿಟ್ಕೋಬೇಕಾಗ್ತದೆ. ತಂಗುಮನೆ, ಹಾಗೆ ನೀಲ್ಮನೆ, ಜೊತೆಗೆ ಬಿತ್ತಾರ ವಿಸ್ತಾರ, ಇವೆಲ್ಲವೂ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್. ಜೊತೆಗೆ ಮೃಗಚಲ ಕೂಡ, ಸರಿನಾ? ಸೊ ಇದಿಷ್ಟು ಮಾಹಿತಿ ಮೂರನೇ ಪಾಠದ ಹಿಂದುಗಡೆ. ನೆಕ್ಸ್ಟ್ ನಾಲ್ಕನೇ ಪಾಠದ ಹಿಂದ್ಗಡೆ ಬಂದಿರುವ ಕಠಿಣ ಶಬ್ದಗಳು. ಮೊದಲನೇ ಪದ ಇಳೆ. ಇಳೆ ಎಂದರೆ ಭೂಮಿ ಅಥವಾ ದರೆ ಅಥವಾ ಪೊಡವಿ ಅಥವಾ ಅವನಿ. ಓಕೆ, ಈ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಪದಗಳನ್ನು ನೀವು ನೋಡ್ಕೋಬೇಕಾಗ್ತದೆ. ಭೂಮಿ ಆಗಿರ್ಬೋದು, ಸೂರ್ಯ ಆಗಿರಬಹುದು. ನೆಕ್ಸ್ಟ್ ಬರೋದು ಕಾನನ. ಕಾನನ ಎಂದರೆ ವನ, ಕಾಡು ಅಥವಾ ಕಾಂತಾರ. ಇದನ್ನು ಕೂಡ ಮರಿಬಾರ್ದು. ಕಾಂತಾರ ಎಂದರೂ ಕೂಡ ಕಾಡು ಅರ್ಥ ಕೊಡುತ್ತದೆ. ತರ್ಕ, ಈ ಪದದ ಅರ್ಥ ವಾದ. ತಿರುಪೆ ಎಂದರೆ ಭಿಕ್ಷೆ. ಪರಮೋಚ್ಚ ಎಂದರೆ ಅತ್ಯುನ್ನತ, ಗ್ರೇಟೆಸ್ಟ್. ಮೆಟ್ರಿಕ್ಯುಲೇಷನ್ ಎಂದರೆ 10ನೇ ತರಗತಿಗೆ ಸಮಾನ ಓದು.
ಮೇಧಾವಿ ಎಂದರೆ ಬುದ್ಧಿವಂತ. ಈ ಬುದ್ಧಿವಂತ ಅನ್ನೋ ಪದವನ್ನು ನೀವು ನೆನಪಿಟ್ಕೋಬೇಕಾಗ್ತದೆ. ಶುದ್ಧ ರೂಪದಲ್ಲಿ ಬರೆಯುವಲ್ಲಿ ಇವದನ್ನು ಕೇಳ್ತಾರೆ. ಬುದ್ಧಿವಂತ ವೆರಿ ಇಂಪಾರ್ಟೆಂಟ್. ಶುದ್ಧ ರೂಪದ ಕನ್ನಡದಲ್ಲಿ ಬರೆಯುವ ಸಮಯದಲ್ಲಿ ಕೇಳ್ತಾರ ಬುದ್ಧಿವಂತ. ನೆಕ್ಸ್ಟ್ ಬರೋದು ವನ, ಕಾಡು. ವಿಕಸನ ಎಂದರೆ ಹಿಗ್ಗುವಿಕೆ. ಹಾಗಾದರೆ ಕುಗ್ಗುವಿಕೆಗೆ ಏನಂತಾರೆ? Let me know in the comment section. ವಿಕಸನ ಎಂದರೆ ಹಿಗ್ಗುವಿಕೆ ಅಥವಾ ಅರಳುವಿಕೆ ಅಂತಾದರೂ ಕೂಡ ನಾವು ಹೇಳಬಹುದು. ಜೊತೆಗೆ ದೊಡ್ಡದಾಗುವಿಕೆ ಅಂತಾದರೂ ಅನ್ನಬಹುದು. ನೆಕ್ಸ್ಟ್ ಬರೋದು ಸಂಭಾವನೆ. ಸಂಭಾವನೆ ಎಂದರೆ ಗೌರವಧನ. ಸುಮ ಎಂದರೆ ಹೂವು, ಫ್ಲವರ್. ಇದರಲ್ಲಿ ಪ್ರಮುಖವಾಗಿ ಸಂಭಾವನೆ ಪದವನ್ನು ಕೂಡ ನೀವು ನೆನಪಿಟ್ಕೋಬೇಕಾಗ್ತದೆ. ಎಕ್ಸಾಮಲ್ಲಿ ಇದರದ ಶುದ್ಧ ರೂಪವನ್ನು ಕೂಡ ಕೇಳಬಹುದು. ಸಂಭಾವನೆ ಜೊತೆಗೆ ಬುದ್ಧಿವಂತ, ಇವೆರಡು ಇಂಪಾರ್ಟೆಂಟ್ ಶುದ್ಧ ರೂಪ ಅಂತ ಬಂದಾಗ. ಜೊತೆಗೆ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಸಮಾನಾರ್ಥಕಗಳು, ಹಾಗೆ ಕಾಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾನಾರ್ಥಕ ಪದಗಳನ್ನು ನೀವು ಸಂಗ್ರಹಿಸಬೇಕಾಗ್ತದೆ. That is important. So ಇದಿಷ್ಟು ನಾಲ್ಕನೇ ಪಾಠದ ಹಿಂದ್ಗಡೆ ಬಂದಿರುವ ಸಮಾನಾರ್ಥಕಗಳು. ನೆಕ್ಸ್ಟ್ ಐದನೇ ಪಾಠದ ಹಿಂದ್ಗಡೆ ಬಂದಿರುವ ಸಮಾನಾರ್ಥಕಗಳ ಕಡೆಗೆ ಹೋಗೋಣ. ಜೊತೆಗೆ ಸ್ನೇಹಿತರೆ, ಮತ್ತೊಂದು ಇಂಪಾರ್ಟೆಂಟ್ ಪಾಯಿಂಟ್, ನನ್ನ ಕಂಟೆಂಟ್ ಇಷ್ಟ ಆಗ್ತಾ ಇತ್ತಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ಕೊಡೋದನ್ನು ಕೂಡ ಮರಿಬೇಡಿ. That is very useful for me. Next, ಮೊದಲನೇ ಪದ ಐಸಿರಿ. ಐಸಿರಿ ಎಂದರೆ ಐಶ್ವರ್ಯ ಅಥವಾ ಸಂಪತ್ತು. ಕುತೂಹಲ. ಕುತೂಹಲ ಎಂದರೆ ಆಶ್ಚರ್ಯ ಅಥವಾ ಉತ್ಸುಕತೆ. ಕೊಪ್ಪರಿಗೆ, ಈ ಪದದ ಅರ್ಥ ಕಡಾಯಿ. ಇಂಪಾರ್ಟೆಂಟ್, ಪರೀಕ್ಷೆಯಲ್ಲಿ ಕೇಳಿರುವ ಪದ. ಕೊಪ್ಪರಿಗೆ ಎಂದರೆ ಕಡಾಯಿ ಎಂದರ್ಥ. ಗುಮ್ಮಾಗಿ ಎಂದರೆ ಸುಮ್ಮನೆ, ಯಾರ ಬಳಿಯಲ್ಲಿ ಮಾತನಾಡದೆ ಎಂದರ್ಥ. ಗೋಸಾಯಿ ಎಂದರೆ ಸನ್ಯಾಸಿ ಅಥವಾ ಬೈರಾಗಿ. Very very important. ಗೋಸಾಯಿ ಎಂದರೆ ಸನ್ಯಾಸಿ ಅಥವಾ ಬೈರಾಗಿ. ತಿಕ್ಕಲು ಎಂದರೆ ಬುದ್ಧಿಭ್ರಮಣೆ ಅಥವಾ ಹುಚ್ಚು. ದಾದೇರು ಎಂದರೆ ಸೇವಕಿಯರು. ಇಂಪಾರ್ಟೆಂಟ್, ಕೇಳುವ ಪ್ರಶ್ನೆ. ದಾದೇರು ಎಂದರೆ ಸೇವಕಿಯರು. ದಿರ್ಸು ಎಂದರೆ ವಸ್ತ್ರ. ಇಂಪಾರ್ಟೆಂಟ್. ದಿರ್ಸು ಎಂದರೆ ವಸ್ತ್ರ ಎಂದರ್ಥ ಅಥವಾ ಬಟ್ಟೆ ಅಂತಾದರೂ ಹೇಳಬಹುದು. ನೆಕ್ಸ್ಟ್, ಮೊಗೆ ಬೊಗಸೆ ತುಂಬ. ಮೋರಿ ಎಂದರೆ ಚರಂಡಿ ಅಥವಾ ಗಟಾರ. ಯಥಾಸ್ಥಿತಿ ಎಂದರೆ ಮೊದಲ ಇದ್ದ ರೀತಿ, ಫಸ್ಟ್ ಯಾವ ಥರ ಇರ್ತದಲ್ಲ ಅದು ಯಥಾಸ್ಥಿತಿ. ಸಂಭ್ರಮ ಎಂದರೆ ಸಂತೋಷ, ಹ್ಯಾಪಿನೆಸ್. ಸುರಹೊನ್ನೆ ಎಂದರೆ ಒಂದು ಜಾತಿಯ ಹೂವಿನ ಮರ ಅಥವಾ ಪನ್ನಾಗ. ಇಂಪಾರ್ಟೆಂಟ್, ಕೇಳಬಹುದು. ಸುರಹೊನ್ನೆ ಎಂದರೆ ಒಂದು ಜಾತಿಯ ಹೂವಿನ ಮರ ಅಥವಾ ಪನ್ನಾಗ. ಸೊ ಇದಿಷ್ಟು ಐದನೇ ಪಾಠ. ನೆಕ್ಸ್ಟ್ ಬರೋದು ಆರನೇ ಪಾಠ. ಆನ್ಮ ಎಂದರೆ ಒಡೆಯ ಅಥವಾ ಸ್ವಾಮಿ. ಆಶಿಸು ಎಂದರೆ ಬಯಸು. ಉದ್ಗಾತೃ ಎಂದರೆ ಋತ್ವಿಜ. ಇಂಪಾರ್ಟೆಂಟ್. ಉದ್ಗಾತೃ ಎಂದರೆ ಋತ್ವಿಜ ಅಥವಾ ಯಜ್ಞದಲ್ಲಿ ಸಾಮಗಾನವನ್ನು ಹಾಡುವವನು. ಎನಿತು ಎಂದರೆ ಎಷ್ಟು. ಎಸಗಲಿ ಎಂದರೆ ಆಶೀರ್ವದಿಸಲಿ. ಕವಿ ಎಂದರೆ ಆವರಿಸು.
ಕಾನನ ಎಂದರೆ ಕಾಡು ಅಥವಾ ಅರಣ್ಯ. ಚೇತನ ಎಂದರೆ ಶಕ್ತಿ, ಚೈತನ್ಯ. ತರಗು ಎಂದರೆ ಕುಂದುವಿಕೆ. ಇರುಳು ಎಂದರೆ ರಾತ್ರಿ. ತುಡುಕಿ ಎಂದರೆ ಕಸಿದುಕೊಂಡು, ಇಂಪಾರ್ಟೆಂಟ್. ತುಡುಕಿ ಎಂದರೆ ಕಸಿದುಕೊಂಡು ಅಥವಾ ಕಿತ್ತುಕೊಳ್ಳು. ತೊಳಲು ಎಂದರೆ ಚಿಂತೆ ಮಾಡು, ಇಂಪಾರ್ಟೆಂಟ್. ತೊಳಲು ಎಂದರೆ ಚಿಂತೆ ಮಾಡು ಅಥವಾ ಶ್ರಮಪಡು. ಪರಿಪಾಲಿಸು ಎಂದರೆ ರಕ್ಷಣೆ ಮಾಡು ಅಥವಾ ಕಾಪಾಡು. ಬೇಹು ಎಂದರೆ ಗುಪ್ತಚರ. ಮಂಕು ಎಂದರೆ ಭ್ರಾಂತಿ. ವಿನೋದ ಎಂದರೆ ಹಾಸ್ಯ ಅಥವಾ ಉತ್ಸುಕತೆ. ವೃಂದ ಎಂದರೆ ಸಮೂಹ, ಇಂಪಾರ್ಟೆಂಟ್. ವೃಂದ ಎಂದರೆ ಸಮೂಹ ಅಥವಾ ಗುಂಪು. ಸಂದೇಹ ಎಂದರೆ ಅನುಮಾನ. ಸತಿ ಎಂದರೆ ಹೆಂಡತಿ ಅಥವಾ ಮಡದಿ. ಸಲಹು ಎಂದರೆ ಕಾಪಾಡು. ಸುತೆ ಎಂದರೆ ಮಗಳು, ಇಂಪಾರ್ಟೆಂಟ್. ಸುತೆ ಎಂದರೆ ಮಗಳು. ಹವನ ಎಂದರೆ ಹೋಮ ಅಥವಾ ಯಜ್ಞ. ಹಸುಳೆ ಎಂದರೆ ಮಗು, ವೆರಿ ಇಂಪಾರ್ಟೆಂಟ್. ಹಸುಳೆ ಎಂದರೆ ಮಗು. ಸೊ ಇದಿಷ್ಟು ಈ ಪಾಠದ ಹಿಂದ್ಗಡೆ ಬಂದಿರುವ ಕಠಿಣ ಪದಗಳು. ಏಳನೇ ಪಾಠದ ಹಿಂದ್ಗಡೆ ಬರುವ ಪ್ರಮುಖ ಕಠಿಣ ಶಬ್ದಗಳು. ಅಂಚು, ಈ ಪದದ ಅರ್ಥ ದಡ ಅಥವಾ ತೀರ. ಆತಂಕ ಎಂದರೆ ಭಯ ಅಥವಾ ಅಡ್ಡಿ. ಕಡ ಎಂದರೆ ಸಾಲ ಕೊಡುವುದು. ಕಾಸು ಎಂದರೆ ದುಡ್ಡು, ಹಣ. ಕೊಂಚ ಎಂದರೆ ಅಲ್ಪ ಅಥವಾ ಸ್ವಲ್ಪ. ಚೆರಟ ಎಂದರೆ ಗಸಿ. ಚಿಮಣಿ ದೀಪ ಎಂದರೆ ಸೀಮೆ ಎಣ್ಣೆ ದೀಪ. ಚೌಲ ಎಂದರೆ ಮುಡಿತೆಗೆಸು, ಇಂಪಾರ್ಟೆಂಟ್. ಚೌಲ ಪದದ ಅರ್ಥ ಮುಡಿತೆಗೆಸು ಅಥವಾ ತಲೆ ಕೂದಲನ್ನು ತೆಗೆಸುವುದು ಎಂದರ್ಥ. ಜೋನಿ ಬೆಲ್ಲ, ವೆರಿ ಇಂಪಾರ್ಟೆಂಟ್. ಜೋನಿ ಬೆಲ್ಲ ಎಂದರೆ ನೀರು ಬೆಲ್ಲ. ದೂರ್ವೆ ಎಂದರೆ ಗರಿಕೆ, ಆಲ್ರೆಡಿ ಎಕ್ಸಾಮಲ್ಲಿ ಕೇಳಿರುವ ಪ್ರಶ್ನೆ. ದೂರ್ವೆ ಎಂದರೆ ಗರಿಕೆ. ದೈನಿಕ ಎಂದರೆ ದಿನನಿತ್ಯ, ಪ್ರತಿದಿನ, ಎವ್ರಿ ಡೇ. ನಸುಕು ಎಂದರೆ ಮುಂಜಾನೆ ಅಥವಾ ಬೆಳಗಿನ ಸಮಯ. ನಿವಾರಣೆ ಎಂದರೆ ದೂರು ಮಾಡು ಅಥವಾ ಹೋಗಲಾಡಿಸು. ನೆವ ಎಂದರೆ ಕಾರಣವನ್ನು ಹೇಳು ಅಥವಾ ನೆಪ. ಪಟ್ಟಾಂಗ ಇಂಪಾರ್ಟೆಂಟ್. ಪಟ್ಟಾಂಗ ಎಂದರೆ ಹರಟೆ ಅಥವಾ ಮಾತುಕತೆ, ಮರಿಬಾರ್ದು. ಪಟ್ಟಾಂಗ ಎಂದರೆ ಹರಟೆ ಅಥವಾ ಮಾತುಕತೆ. ಯಥೇಚ್ಛೆ ಎಂದರೆ ಬೇಕಾದಷ್ಟು, ಮನಸ್ಸಿಗೆ ಬಂದಷ್ಟು. ಸಂಗತಿ ಎಂದರೆ ವಿಷಯ. ಹಸನ್ಮುಖಿ ಎಂದರೆ ನಗುಮೊಗ. ಈ ಪಾಠದ ಹಿಂದ್ಗಡೆ ಬಂದಿರುವ ಕೆಲವೊಂದಿಷ್ಟು ಪದಗಳು ಇಂಪಾರ್ಟೆಂಟ್ ಆಗ್ತದೆ. ಪಟ್ಟಾಂಗ ಮರೆಯಬಾರದು. ಈ ಪದದ ಅರ್ಥ ಹರಟೆ. ಜೋನಿ ಬೆಲ್ಲ ಎಂದರೆ ನೀರು ಬೆಲ್ಲ. ಧೂರ್ವೆ ಎಂದರೆ ಗರಿಕೆ. ದೈನಿಕ ಎಂದರೆ ದಿನನಿತ್ಯ. ಚೌಲ ಎಂದರೆ ಮುಡಿತೆಗೆಸು. ಈ ಎಲ್ಲ ಪದಗಳನ್ನು ನೀವು ಮರಿಬಾರ್ದು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೊ ಏಳನೇ ಪಾಠ ಮುಗಿದ ನಂತರ ನೆಕ್ಸ್ಟ್ ಎಂಟನೇ ಪಾಠದ ಹಿಂದ್ಗಡೆ ಬರುವ ಕಠಿಣ ಶಬ್ದಗಳ ಕಡೆಗೆ ನಮ್ಮ ಪಯಣ.
ಈ ಪಾಠದ ಹಿಂದುಗಡೆ ಬರುವ ಪ್ರತಿಯೊಂದು ಪದಗಳು ನಮಗೆ ಎಕ್ಸಾಮ್ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್. ಅಂತುಟು ಎಂದರೆ ಅಷ್ಟು, ಹಾಗೆ. ಅನ್ನರ ಎಂದರೆ ಅಂತಹವರು. ಅಭಾಗ್ಯತರು ಇಂಪಾರ್ಟೆಂಟ್. ಅಭಾಗ್ಯತರು ಎಂದರೆ ತಾವಾಗಿಯೇ ಬಂದವರು. ಅಲೆ ಎಂದರೆ ಅಲ್ಲವೇ. ಅಲ್ತು ಎಂದರೆ ಅಲ್ಲ. ಅಲ್ತೆ ಎಂದರೆ ಅಲ್ಲವೇ. ಅಳೆ ಎಂದರೆ ನಾಶ. ಆದ್ಯರ್ ಎಂದರೆ ಮೊದಲಾದವರು. ಆರ್ತ ಎಂದರೆ ಸಮರ್ಥ, ಇಂಪಾರ್ಟೆಂಟ್. ಆರ್ತ ಎಂದರೆ ಸಮರ್ಥ. ಇಂತು ಎಂದರೆ ಹೀಗೆ. ಇನಿತು ಎಂದರೆ ಇಷ್ಟು. ಇರಕೆ ಎಂದರೆ ಇರುವಿಕೆ. ಇರ್ಕುಂ ಎಂದರೆ ಇರುವರು. ಇರ್ಕೆ ಎಂದರೆ ಇರಲಿ. ಈಗುಂ ಎಂದರೆ ಕೊಡುವುದು. ಉರದೆ ಎಂದರೆ ಕೂಡಲೇ ಅಥವಾ ತಕ್ಷಣ, ಇಂಪಾರ್ಟೆಂಟ್. ಈ ಎಲ್ಲ ಪದಗಳಲ್ಲಿ ಉರದೆ ಎಂಬ ಪದದ ಅರ್ಥವನ್ನು ಮರಿಬಾರದು, ಕೂಡಲೇ. ಉಸಿರು ಎಂದರೆ ಹೇಳು. ಎಂತುಟು ಎಂದರೆ ಹೇಗೆ, ಸರಿನಾ? ಎಂತುಟು ಎಂದರೆ ಹೇಗೆ. ಎರಗು ಎಂದರೆ ನಮಸ್ಕರಿಸು. ಎಳೆಯ ಎಂದರೆ ಒಡೆಯ, ಪ್ರಿಯ. ಎಳವೆ ಎಂದರೆ ಬಾಲ್ಯ. ಏಕ ಎಂದರೆ ಒಂದು. ಒದವಿದ ಎಂದರೆ ಒದಗಿದ. ಒರೆ ಎಂದರೆ ಹೇಳು. ಓಲ್ವರೆ ಎಂದರೆ ಮೆಚ್ಚುವರೇ. ಒಳವು ಎಂದರೆ ಇರುವುದು. ಒಳವೇ ಎಂದರೆ ಇರುವುದೇ. ಕಬ್ಬ ಕಾವ್ಯ ತತ್ಸಮ ತದ್ಭವ ರೂಪದಲ್ಲಿ ಕೂಡ ಕೇಳುವ ಸಾಧ್ಯತೆ ಇರತಕ್ಕಂಥ ಪ್ರಶ್ನೆ. ಕಾವ್ಯ ಕಬ್ಬ, ಸರಿನಾ? ಕವಡು ಕಪಟ. ಕಿತ್ತಡಿ ತಪಸ್ವಿ, ಇಂಪಾರ್ಟೆಂಟ್. ಕಿತ್ತಡಿ ಪದದ ಅರ್ಥ ತಪಸ್ವಿ. ಕೆಮ್ಮನೆ ಎಂದರೆ ಸುಮ್ಮನೆ. ಕೊಳ ಎಂದರೆ ಖರೀದಿಸು, ಬೆಲೆ ಕೊಟ್ಟು ತೆಗೆದುಕೋ ಅಥವಾ ಕೊಂಡುಕೋ. ಘನ ಎಂದರೆ ಶ್ರೇಷ್ಠ. ಗೋಷ್ಠಿ ಎಂದರೆ ಮಾತುಕತೆ, ಸಂಭಾಷಣೆ, ಕಥಾಲಾಪ. ಚತುರ ಎಂದರೆ ನಾಲ್ಕು. ಚೆನ್ನಿಗ ಎಂದರೆ ಚೆಲುವ. ಜಾನಿಲಿ ಎಂದರೆ ಜಾಣ್ಮೆ ಇಲ್ಲದ, ಇಂಪಾರ್ಟೆಂಟ್, ಕೇಳಿರೋ ಪ್ರಶ್ನೆ. ಜಾನಿಲಿ ಎಂದರೆ ಜಾಣ್ಮೆ ಇಲ್ಲದ. ತನಿಸಿದಂ ಎಂದರೆ ತೃಪ್ತಿಪಡಿಸಿದವನು. ತನಿಸಿದಂ ಎಂದರೆ ತೃಪ್ತಿಪಡಿಸಿದವನು. ತಾಳವ ಎಂದರೆ ಅನುಭವಿಸುವವ. ತುರಂಗ ಎಂದರೆ ತುರಗ, ಕುದುರೆ, ಅಶ್ವ, ಇಂಪಾರ್ಟೆಂಟ್. ಎಕ್ಸಾಮಲ್ಲಿ ಕೇಳಿರೋ ಪ್ರಶ್ನೆ. ತುರಂಗ ಎಂದರೆ ಅಶ್ವ, ವಾಜಿ, ಕುದುರೆ, ಈ ಎಲ್ಲ ಪದಗಳನ್ನು ಹೇಳಬಹುದು ನಾವು. ತ್ರಿ ಎಂದರೆ ಮೂರು. ದ್ವಿ ಎಂದರೆ ಎರಡು. ನಂಬುಗೆ ಎಂದರೆ ಭರವಸೆ. ನಿಕ್ಕುವ ಎಂದರೆ ನಿಶ್ಚಯ. ನೆಕ್ಸ್ಟ್, ನಿನ್ನೊಳಂ ಎಂದರೆ ನಿನ್ನಲ್ಲಿಯೂ. ನೆರಂ ಎಂದರೆ ಸಹಾಯ. ಪಂಚ ಐದು. ಪರಿಹಾಸ ಎಂದರೆ ಚೇಷ್ಟೆ, ಇಂಪಾರ್ಟೆಂಟ್. ಪರಿಹಾಸ ಪದದ ಅರ್ಥ ಚೇಷ್ಟೆ ಅಥವಾ ವಿನೋದ.
ಪಾಸುಹೊಕ್ಕು, ಪಾಸುವೊಕ್ಕು ಎಂದರೆ ಹಾಸುಹೊಕ್ಕು. ನೆಕ್ಸ್ಟ್ ಪುಗುತರ್ಪುದಂ ಎಂದರೆ ಪ್ರವೇಶಿಸುವುದು, ಪ್ರವೇಶಿಸಿತು. ಪೆರ್ಮೆ ಎಂದರೆ ಹೆಮ್ಮೆ, ಇಂಪಾರ್ಟೆಂಟ್. ಪೆರ್ಮೆ ಎಂದರೆ ಹೆಮ್ಮೆ. ಪೇಳ್ವ ಎಂದರೆ ಆಜ್ಞಾಪಿಸುವ. ಪೋಯ್ ಎಂದರೆ ಕೊಡು. ಬಟ್ಟೆ ಎಂದರೆ ದಾರಿ. ಬಲ್ಪು ಎಂದರೆ ಸಾಮರ್ಥ್ಯ. ಬಲ್ಮೆ ಬಲುಮೆ ಅಥವಾ ಶಕ್ತಿ. ಬಾವನ್ನ ಎಂದರೆ ಶ್ರೀಗಂಧ, ಇಂಪಾರ್ಟೆಂಟ್. ಬಾವನ್ನ ಪದಾರ್ಥವನ್ನು ಕೇಳ್ತಾರೆ, ಗೊತ್ತಿರಬೇಕು, ಶ್ರೀಗಂಧ. ಬೆಮೆಗೊಂಡು ಎಂದರೆ ಭ್ರಮೆಗೊಂಡು, ಆಸೆಪಟ್ಟು. ಭವತಿ ಎಂದರೆ ಪೂಜ್ಯಳೆ, ಇಂಪಾರ್ಟೆಂಟ್. ಭವತಿ ಪದದ ಅರ್ಥ ಪೂಜ್ಯಳೆ. ಮನೆವಾಳ್ತೆ ಎಂದರೆ ತನ್ನ ಸಂಸಾರ. ಮನ್ನಿಸಿ ಎಂದರೆ ಗೌರವಿಸಿ. ಮಾನ್ ಎಂದರೆ ಬಿಡು. ಮು ಎಂದರೆ ಮುಂದಿನ. ಮುಂತಪ್ಪ ಎಂದರೆ ಮೊದಲಾದ. ಮೃಷ್ಟ ಎಂದರೆ ರಸವತ್ತಾದ, ಇಂಪಾರ್ಟೆಂಟ್. ಮೃಷ್ಟ ಅಥವಾ ರುಚಿಯಾದ. ಮೈಮೇಗಾರ, ಮೈಮೇಗಾರ ಎಂದರೆ ಶ್ರೇಷ್ಠ, ಸಮರ್ಥ. ಮೋಡೆ ಎಂದರೆ ಮೂಡೆ. ಯಥೇಚ್ಛ ಅಂದರೆ ಬೇಕಾದಷ್ಟು. ವಿನೋದ ಎಂದರೆ ಆನಂದ, ಉತ್ಸಾಹ. ಷಟ್ ಎಂದರೆ ಆರು. ಸಬ್ಬವಕಾರ ಎಂದರೆ ಹಾಸ್ಯಗಾರ, ಇಂಪಾರ್ಟೆಂಟ್. ಸಬ್ಬವಕಾರ ಎಂದರೆ ಹಾಸ್ಯಗಾರ. ಸಾಯಿರ ಸಾವಿರ. ಸಿಂಗರದ ಅಂದರೆ ಸೊಬಗಿನ ಅಥವಾ ಭೂಷಣಪ್ರಾಯವಾದ. ಸಿದ್ಧಿ ಎಂದರೆ ಕೈವಶ ಮಾಡಿಕೊಳ್ಳುವಿಕೆ ಅಥವಾ ಅತಿಮಾನುಷ ಶಕ್ತಿ. ಈ ಪಾಠದ ಹಿಂದ್ಗಡೆ ಬಂದಿರುವ ಕೆಲವಷ್ಟು ಪದಗಳು ಹಳಗನ್ನಡದ ರೂಪದಲ್ಲಿ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇದನ್ನು ನೀವು ಪದೇ ಪದೇ ಪುನರಾವರ್ತನೆಯನ್ನು ಮಾಡಿ ಓದ್ಕೊಳ್ಬೇಕು. ಒಂಬತ್ತನೇ ಪಾಠದ ಹಿಂದೆ ಬರುವ ಕಠಿಣ ಶಬ್ದಗಳು. ಆಳ್ವೆ ಎಂದರೆ ಆಳುವೆ. ಒಸಗೆ ಎಂದರೆ ಸಂತೋಷ, ಇಂಪಾರ್ಟೆಂಟ್. ಒಸಗೆ ಎಂದರೆ ಸಂತೋಷ ಅಥವಾ ಶುಭವಾರ್ತೆ. ಕಾರಕಳ ಅಂದರೆ ಕಾರ್ಕಳ. ಕೆನೆ ಎಂದರೆ ಸಾರ, ತಿರುಳು, ಇಂಪಾರ್ಟೆಂಟ್. ಕೆನೆ ಪದದ ಅರ್ಥ ಸಾರ, ತಿರುಳು. ತಾಳ್ವೆ ಎಂದರೆ ಸಹಿಸುವೆ. ತೃಷೆ ಎಂದರೆ ಬಾಯಾರಿಕೆ, ಇಂಪಾರ್ಟೆಂಟ್. ಎಕ್ಸಾಮಲ್ಲಿ ಕೇಳಿರೋ ಪ್ರಶ್ನೆ. ಇವ ನಮ್ಮ ಕಡ್ಡಾಯ ಕನ್ನಡ ಪೇಪರಲ್ಲೂ ಕೂಡ ಬಂದಿದೆ ಇದು. ತೃಷೆ ಎಂದರೆ ಬಾಯಾರಿಕೆ. ದೀವಂ ಎಂದರೆ ಆಕಾಶ. ಆಕಾಶಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಪದಗಳನ್ನು ನೀವು ನೋಡ್ಕೋಬೇಕು. ನಭ ಆ ರೀತಿಯಾಗಿ. ನಗಾಳಿ ಎಂದರೆ ಪರ್ವತಗಳ ಸಮೂಹ, ಇದು ಕೂಡ ಇಂಪಾರ್ಟೆಂಟ್. ನಗಾಳಿ ಪದದ ಅರ್ಥ ಪರ್ವತಗಳ ಸಮೂಹ. ನೆಕ್ಸ್ಟ್ ಪದ ನಿಡುಕರು. ನಿಡುಕರು ಅಂದರೆ ನಿಡಿದಾಗಿ ನಿಂತಿರುವ ಗೊಮ್ಮಟ ಮೂರ್ತಿ. ಬಸಿರು ಎಂದರೆ ಗರ್ಭ ಅಥವಾ ಗರ್ಭಾಶಯ. ಬಿಳಿಯ ಕೊಳ ಎಂದರೆ ಬೆಳಗೊಳ, ಶ್ರವಣ ಬೆಳಗೊಳ. ಬೇಲನಾಡು ಎಂದರೆ ಬೇಲೂರು. ಮೊಗ ಮುಖ, ತತ್ಸಮ ತದ್ಭವದಲ್ಲಿ ಬರ್ತದ. ಮುಖ ಮೊಗ.
ಲತೆ ಎಂದರೆ ಬಳ್ಳಿ, ಇಂಪಾರ್ಟೆಂಟ್. ಲತೆ ಬಳ್ಳಿ. ಶರ್ವ ನೃಪತುಂಗನ ಮತ್ತೊಂದು ಹೆಸರು. ಸುರಭಿ ಎಂದರೆ ಸುಗಂಧ, ಇಂಪಾರ್ಟೆಂಟ್. ಸುರಭಿ ಪದದ ಅರ್ಥ ಸುಗಂಧ ಅಥವಾ ಸುವಾಸನೆ. ನಂದಿನಿ ಎಂದರೆ ಗೋವು, ಇದು ಕೂಡ ಇಂಪಾರ್ಟೆಂಟ್. ನಂದಿನಿ ಗೋವು, ಸುರಭಿ ಸುಗಂಧ. ನಗಾಳಿ ಪರ್ವತಗಳ ಸಮೂಹ. ತೃಷೆ ಬಾಯಾರಿಕೆ, ಹೊಸಗೆ ಸಂತೋಷ. ನೋಡಿ, ಈ ಪಾಠದ ಹಿಂದ್ಗಡೆ ಬಂದಿರುವ ಪ್ರತಿಯೊಂದು ಪದವು ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್. ಯಾಕಂದರೆ ಆಲ್ರೆಡಿ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿರ್ತಕ್ಕಂಥವು ಆಗಿರ್ತದೆ. ನೆಕ್ಸ್ಟ್ ಪಾಠದ ಹಿಂದ್ಗಡೆ ಇರುವ ಶಬ್ದಗಳ ಕಡೆಗೆ ಹೋಗೋಣ. ಮೊದಲನೇ ಪದ ಹಿಮ. ಹಿಮ ಎಂದರೆ ಮಂಜು. ಕರಾವಳಿ ಎಂದರೆ ಸಮುದ್ರ ತೀರ. ಪೆರ್ದೆರೆ ಎಂದರೆ ದೊಡ್ಡ ಅಲೆ. ಘೋಷ ಎಂದರೆ ಗಟ್ಟಿಯಾಗಿ ಹೇಳುವುದು. ಗಡಿ ಎಂದರೆ ಸೀಮೆ, ಎಲ್ಲೆ. ಯೋಧ ಎಂದರೆ ಸೈನಿಕ. ಕೊರಳು ಎಂದರೆ ಧ್ವನಿ, ಇಂಪಾರ್ಟೆಂಟ್. ಕೊರಳು ಪದದ ಅರ್ಥ ಧ್ವನಿ. ತನು ಎಂದರೆ ದೇಹ. ತೆರು ಎಂದರೆ ನೀಡು, ತ್ಯಾಗ ಮಾಡು. ಹುತಾತ್ಮ ಎಂದರೆ ದೇಶಕ್ಕಾಗಿ ಪ್ರಾಣ ತೆತ್ತವ. ಸ್ಮರಣೆ ಎಂದರೆ ನೆನಪು. ನೆರೆ ಎಂದರೆ ಪಕ್ಕ. ನೆರಳು ಎಂದರೆ ಆಶ್ರಯ. ಮೊಳಗು ಎಂದರೆ ಅಬ್ಬರ. ಬೆಳಕು ಎಂದರೆ ಜ್ಞಾನ. ಈ ಪಾಠದ ಹಿಂದ್ಗಡೆ ಬಂದಿರೋ ಪದಗಳು ಕೂಡ ಸ್ವಲ್ಪ ಮಟ್ಟಿಗೆ ಇಂಪಾರ್ಟೆಂಟ್ ಅನ್ನಿಸ್ತಾ ಇದೆ. ಸೊ ಇವುಗಳನ್ನು ಕೂಡ ನೀವು ನೆನಪಿಡಬೇಕಾಗ್ತದೆ. ಪ್ರಮುಖವಾಗಿ ಪೆರ್ದರೆ ಎಂದರೆ ದೊಡ್ಡ ಅಲೆ, ಘೋಷ ಎಂದರೆ ಗಟ್ಟಿಯಾಗಿ ಹೇಳುವುದು, ಹಾಗೆ ಯೋಧ ಎಂದರೆ ಸೈನಿಕ, ಕೊರಳು ಎಂದರೆ ಧ್ವನಿ, ಇದು ಇಂಪಾರ್ಟೆಂಟ್ ಆಗ್ತದೆ. ಕೊರಳು ಎಂದರೆ ಧ್ವನಿ. ಇದನ್ನು ಹೊರತುಪಡಿಸಿದರೆ ಉಳಿದ ಎಲ್ಲ ಪದಗಳು ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥವೇ ಆಗಿರ್ತದೆ. ನೆಕ್ಸ್ಟ್ ಮುಂದಿನ ಪಾಠಕ್ಕೆ ಹೋಗೋಣ. ಅಪ್ಪುಕಯ್ಯ ಎಂದರೆ ಒಪ್ಪಿಕೊಳ್ಳು ಅಥವಾ ಸ್ವೀಕರಿಸು. ಅಹಮಿಕೆ ಎಂದರೆ ಅಹಂಕಾರ. ಇಹಲೋಕ ಎಂದರೆ ಭೂಲೋಕ. ಕುರುಪು ಎಂದರೆ ಒಲವು ಅಥವಾ ಪ್ರೀತಿ. ಚಂಚಲತೆ ಎಂದರೆ ಸ್ಥಿರವಿಲ್ಲದ. ಜೀವನ್ಮೃತ ಎಂದರೆ ಬದುಕಿದ್ದು ಸತ್ತಂತೆ ಇರುವ. ತಂಗು ಎಂದರೆ ಇಳಿದುಕೋ, ಬೀಡು ಬಿಡು. ದುರ್ಭರ ಎಂದರೆ ತಾಳಲಾಗದ. ದೋಷ ಎಂದರೆ ತಪ್ಪು, ಕುಂದುಕೊರತೆ. ನುಡಿ ಎಂದರೆ ಮಾತು. ನೆವ ಎಂದರೆ ಕಾರಣ. ಪಸರಿಸು ಎಂದರೆ ಹರಡು ಅಥವಾ ವಿಸ್ತರಿಸು. ಬವಣೆ ಎಂದರೆ ಕಷ್ಟ. ಬಾಗು ಎಂದರೆ ಮನಿ ಅಥವಾ ಬಗ್ಗು ಅಥವಾ ಶರಣಾಗು. ಮಿಗಿಲು ಎಂದರೆ ಶ್ರೇಷ್ಠ. ರಸಪಾಕ ಎಂದರೆ ರುಚಿಯಾದ ಅಡುಗೆ. ವಂಚನೆ ಎಂದರೆ ಮೋಸ. ಹದ ಎಂದರೆ ಪಕ್ವತೆ, ಸರಿಯಾದ ಸ್ಥಿತಿ. 12ನೇ ಪಾಠದ ಹಿಂದುಗಡೆ ಬಂದಿರುವ ಪ್ರಮುಖ ಕಠಿಣ ಶಬ್ದಗಳು. ಕೋಕಿಲವಾಣಿ. ಮೊದಲನೇದಾಗಿ ಕೋಕಿಲವಾಣಿ ಎಂದರೆ ಕೋಗಿಲೆಯ ಧ್ವನಿ. ಜಗ ಎಂದರೆ ಜಗತ್ತು. ಕಾನನ ಎಂದರೆ ಕಾಡು ಅಥವಾ ಅರಣ್ಯ. ಶ್ರೇಣಿ ಎಂದರೆ ಸಾಲು ಅಥವಾ ಸರಣಿ. ಮರುಧ್ವನಿ ಎಂದರೆ ಮಾರ್ಧನಿ ಅಥವಾ ಪ್ರತಿಧ್ವನಿ. ಮಹಾಂಬರ ಎಂದರೆ ವಿಶಾಲವಾದ ಆಕಾಶ. ಕೈಪರೆ ಎಂದರೆ ಚಪ್ಪಾಳೆ, ಇಂಪಾರ್ಟೆಂಟ್. ಕೈಪರೆ ಪದದ ಅರ್ಥ ಚಪ್ಪಾಳೆ. ಕೈಪರೆ ಚಪ್ಪಾಳೆ.
ಪಿಕ ಎಂದರೆ ಕೋಗಿಲೆ, ಇಂಪಾರ್ಟೆಂಟ್. ಪಿಕ ಎಂದರೆ ಕೋಗಿಲೆ. ಆಲಿಸು ಎಂದರೆ ಮನವಿಟ್ಟು ಕೇಳು. ತರ್ಜುಮೆ ಎಂದರೆ ಭಾಷಾಂತರ, ಇಂಪಾರ್ಟೆಂಟ್. ತರ್ಜುಮೆ ಪದದ ಅರ್ಥ ಭಾಷಾಂತರ, ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಅನುವಾದಿಸು. ಮಲೆ ಎಂದರೆ ಬೆಟ್ಟ. ಸರಿನಾ? ನೆಕ್ಸ್ಟ್ ಮುಂದಿನ ಪಾಠಕ್ಕೆ ಹೋಗೋಣ. ವಿರಕ್ತಿ ಅಂದರೆ ವೈರಾಗ್ಯ, ಆಸೆ ಆಮಿಷಗಳಿಗೆ ಒಳಗಾಗದೇ ಇರುವುದು. ಸತಿ ಎಂದರೆ ಹೆಂಡತಿ. ಸುತ ಎಂದರೆ ಮಗ. ಮತ ಎಂದರೆ ಅಭಿಪ್ರಾಯ ಅಥವಾ ಗುರಿ. ಜಾನುವೆ ಎಂದರೆ ಜಾಣ್ಮೆ, ಬುದ್ಧಿವಂತಿಕೆ. ಉಪಶಾಂತ ಎಂದರೆ ನೆಮ್ಮದಿ, ಸಮಾಧಾನ. ಸುಸಂಗ ಎಂದರೆ ಒಳ್ಳೆಯವರ ಸ್ನೇಹ. ದುಸ್ಸಂಗ ಎಂದರೆ ಕೆಟ್ಟವರ ಸಹವಾಸ. ನೆರೆ ಎಂದರೆ ಪೂರ್ಣ. ಪಾತಕ ಎಂದರೆ ಪಾಪ, ಕೆಟ್ಟ ಕೆಲಸ. ನಕ್ರ ಎಂದರೆ ಮೊಸಳೆ, ಇಂಪಾರ್ಟೆಂಟ್. ನಕ್ರ ಪದದ ಅರ್ಥ ಮೊಸಳೆ. ಬಾಧೆ ಎಂದರೆ ನೋವು, ಸಂಕಟ. ವ್ರಜ ಎಂದರೆ ಗುಂಪು, ಹಿಂಡು. ತ್ರಿಜಗ ಎಂದರೆ ಮೂರು ಲೋಕ. ಅನಾಥ ಎಂದರೆ ದಿಕ್ಕಿಲ್ಲದ, ತಬ್ಬಲಿ. ಮೊರೆ ಎಂದರೆ ಆಶ್ರಯ. ರಮಣ ಎಂದರೆ ಗಂಡ, ಯಜಮಾನ. ಕಮಲಮುಖಿ ಎಂದರೆ ಲಕ್ಷ್ಮಿ. ಕಮಲಮುಖಿ ಇಂಪಾರ್ಟೆಂಟ್, ಲಕ್ಷ್ಮಿ. ಸದಾ ಎಂದರೆ ಯಾವಾಗಲೂ, ಸತತ. ಮೋದ ಎಂದರೆ ಆನಂದ, ಸಂತೋಷ. ಲೋಲ ಎಂದರೆ ಆಸಕ್ತನಾದವ ಅಥವಾ ವಿಲಾಸಪ್ರಿಯ. ಹರಿವಾಣ ಎಂದರೆ ಅಗಲವಾದ ತಟ್ಟೆ. ಘನ ಎಂದರೆ ಶ್ರೇಷ್ಠ. ಅನಾದಿ ಎಂದರೆ ಪುರಾತನ, ಇಂಪಾರ್ಟೆಂಟ್. ಅನಾದಿ ಎಂದರೆ ಪುರಾತನ. ನೆಕ್ಸ್ಟ್, ಕ್ರತು ಎಂದರೆ ಯಾಗ, ಯಜ್ಞ. ಕ್ಷಿತಿಯಮರರು ಎಂದರೆ ಬ್ರಾಹ್ಮಣರು. ಖತಿ ಎಂದರೆ ಕೋಪ, ದುಃಖ, ಅಳಲು. ನೆರೆದೆಲೆ ಎಂದರೆ ರಾಗಿ. ನೆಲ್ಲು ಎಂದರೆ ಭತ್ತ, ಇಂಪಾರ್ಟೆಂಟ್. ನೆಲ್ಲು ಎಂದರೆ ಭತ್ತ. ಪಕ್ಷಪಾತ ಎಂದರೆ ಭೇದ ಭಾವ. ಪಥೀಕರಿಸಲು ಎಂದರೆ ಅಂಗೀಕರಿಸಲು. ಪಿಸುನ ಎಂದರೆ ಚಾಡಿಕೋರ, ಇಂಪಾರ್ಟೆಂಟ್. ಪಿಸುನ ಪದದ ಅರ್ಥ ಚಾಡಿಕೋರ ಅಥವಾ ನೀಚ. ಪ್ರತಿಷ್ಠ ಎಂದರೆ ಗರ್ವ. ವಿರಂಚಿ ಎಂದರೆ ಬ್ರಹ್ಮ, ಅಜ, ಇಂಪಾರ್ಟೆಂಟ್. ಎಕ್ಸಾಮಲ್ಲಿ ಕೇಳಲು ಸಾಧ್ಯತೆಗಳಿರುವ ಪ್ರಶ್ನೆ. ವಿರಂಚಿ ಎಂದರೆ ಬ್ರಹ್ಮ ಅಥವಾ ಅಜ. ವ್ರೀಹಗ ಅಂದರೆ ಭತ್ತ. ಹದನು ಎಂದರೆ ರೀತಿ, ಕ್ರಮ. ಹಿಸುನ ಎಂದರೆ ಕುತ್ಸಿತ ಬುದ್ಧಿಯವ. ಈ ಪಾಠದ ಹಿಂದ್ಗಡೆ ಬಂದಿರುವ ಪದಗಳು ನಮಗೆ ಇಂಪಾರ್ಟೆಂಟ್ ಆಗ್ತದೆ, ನೋಡ್ಕೋಬೇಕು. ವಿರಂಚಿ ಪದದ ಅರ್ಥ ಬ್ರಹ್ಮ ಮತ್ತು ಅಜ. ಪಿಸುನ ಎಂದರೆ ಚಾಡಿಕೋರ. ಕ್ರತು ಎಂದರೆ ಯಾಗ. ಖತಿ ಎಂದರೆ ಕೋಪ. ಸೊ ಈ ಎಲ್ಲ ಪದಗಳನ್ನು ನೀವು ಮರಿಬಾರ್ದು.
ಸೊ ಸ್ನೇಹಿತರೆ, ಇವೆಲ್ಲವೂ 8ನೇ ತರಗತಿಯ ಪಾಠದ ಹಿನ್ನೆಲೆ ಬಂದಿರುವ ಕಠಿಣ ಶಬ್ದಗಳು. ಎಕ್ಸಾಮ್ ದೃಷ್ಟಿಯಿಂದ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವು. ನಮಗೆಲ್ಲ ಗೊತ್ತಿರುವ ಹಾಗೆ ಹೈಸ್ಕೂಲ್ ಪಠ್ಯಪುಸ್ತಕಗಳಿಂದ ಯಾವೆಲ್ಲ ಪಾಯಿಂಟ್ಸ್ಗಳಿದ್ದರೂ ಕೂಡ ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್. ಸೊ ಅದಕ್ಕಾಗಿ ವಿಡಿಯೋನ ಪದೇ ಪದೇ ನೋಡಿ, ಈ ಎಲ್ಲ ಕಠಿಣ ಶಬ್ದಗಳನ್ನು ಬಾಯಾಟ್ ಮಾಡ್ಕೊಳ್ಳಿ. ಇಲ್ಲಿ ತನಕ ವಿಡಿಯೋನ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್.